लाल साहब की दो सरावती, लाल साहब की दो सरावती।
ಹೇಳ್ರಲ್ಲ.
ಇದು
ಹ್ಞೂ ರೀ.
ಈ ವರ್ಷದ moharam ಹಬ್ಬದ ಒಂದನೇ ಗದ್ದಿಗೆ.
ಹ್ಞೂ ರೀ.
ಈಗ ಟೈಮು
ಹ್ಞೂ ರೀ.
ಹೆಚ್ಚಿಗೆ ನನಗೆ ನಿಂದ್ರಾಕ ಅವಕಾಶ ಪರ್ಮಿಷನ್ ಇಲ್ಲಪ್ಪ.
ಅದೊಂದು ಈಗ ಆಗಿತ್ತಲ್ಲ ಅಜ್ಜ, ನೋಡಿ ಹೇಳ್ರಿ.
ಹೌದು,
ಹ್ಞೂ, ಹೇಳ್ರಿ.
ಏನೋ ಊರಾವ
ಹ್ಞೂ ರೀ.
ಊರಾಗ ಸಂಬಂಧಪಟ್ಟವ ಏನೋ ಹಿಂಗಾದರೂ
ಹ್ಞೂ ರೀ.
ಹಂಗೆ ಗದ್ಗೆ ಏರಕ್ಕೆ ಬರುದಿಲ್ಲ.
ಹ್ಞೂ ರೀ ಅಜ್ಜ, ಮತ್ತು ಅದಕ್ಕೆ ಚಟಸ್ ಮಾಡೈತಲ್ಲ ಈಗ.
ಗಮನ.
ಹೇಳ್ರಿ ಅಜ್ಜ.
ಹ್ಞೂ ಈ ರಾಂಪುರ್ಲಿಂದ ಗಂಡ ಹೆಂಡತಿ ಇಬ್ಬರು ಬಂದಾರಲ್ಲ,
ಹ್ಞೂ ರೀ. ರಾಂಪುರ.
ಆ ಹೆಣ್ಣು ಮಗಳಿಗೆ
ಏನು ರೀ?
ಹೋದ ವರ್ಷದಿಂದ
ಹ್ಞೂ ರೀ.
ಇಲ್ಲಿವರೆಗೂ
ಹ್ಞೂ ರೀ.
ಒಂದು ವರ್ಷ ಆತಪ್ಪ.
ಹ್ಞೂ ರೀ.
ಆ ಹೆಣ್ಣು ಮಗಳಿಗೆ ಕೂಳಿಲ್ಲ, ನೀರಿಲ್ಲ,
ಹ್ಞೂ ರೀ. ಹ್ಞೂ ರೀ.
ಬರೇ
ಹ್ಞೂ ರೀ.
ಹಾಸಿಗೆ ಆಕಿಗೆ ಹತ್ತಂದೆ.
ಹ್ಞೂ ರೀ. ಹೌದಂತ ತಂಗಿ,
ಹೌದು.
ಆಗೈತಂತೆ.
ಅವ್ರಿಗೆ ಆಗೇಲೆ
ಹೇಳ್ರಿ ಅಜ್ಜ.
ಕೈ ಹಿಡಿದು
ಹ್ಞೂ
ಅಜ್ಜ ಹೇಳ್ಯಾನಲ್ಪ,
ಹ್ಞೂ ರೀ.
ಅದು ಮಾಡಿಸಿದ್ದು
ಹ್ಞೂ ರೀ.
ಅದು ಮಾಡಿಸಿದ್ದು ಯಾವಾಗ ಆಗೈತೆ ಅನ್ನೋದು ಆ ಹೆಣ್ಣು ಮಗಳಿಗೆ ಗೊತ್ತೈತಿ.
ಹ್ಞೂ
ಅಂದಲಿಂದ
ಹ್ಞೂ
ಆಗ ಅವತ್ತ
ಹ್ಞೂ.
ಹಾಸಿಗೆ ನೆಲಕ್ಕೆ ಬಿದ್ದಾಳೆ ಅಲ್ಲಿ ಕೇಳ ಮದ್ದೂರ್ಸ.
ಹೌದು ಅಜ್ಜಿ.
ಹೌದಲ್ರಿ?
ಶನಿವಾರ ಆಗೈತ್ರಿ ಅದು, ಹೊಳ್ಳಿ ಶನಿವಾರ ಮಕ್ಕೊಂಡೇನಿ.
ಹೌದಂತೆ. ನಾಲ್ಕು ದಿವಸನೇ ಆಗೈತಂತೆ ಅದು.
ಅದು
ಹ್ಞೂ
ಮಾಡಿಸಿದ್ದಪ್ಪ.
ಹ್ಞೂ ರೀ.
ಅವ್ರನ್ನ ಮಾಸಿಗೆ
ಹ್ಞೂ.
ಬರಬೇಕು.
ಅಲ್ಲಿ ದರ್ಗಾಕ್ಕೆ ಬರ್ಬೇಕು ರೀ.
ಅದು
ಹೇಳ್ರಿ.
ಬರೀ ಈಕಿ ತಲೆ ಮ್ಯಾಗ ಕೈ ಇಟ್ಕೊಳಕನ ಅದು ಚಲೋ ಆಗೈತಿ.
ಹೌದಾ? ಹೌದಲ್ವಾ?
ಹ್ಞೂ.
ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಒಯ್ಬೇಕು. ಆ ಮನೆಗೆ ಕೌಕಟ್ಟು ಮಾಡಿಸ್ಕೋಬೇಕು. ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡು.
ಇಪ್ಪತ್ತೊಂದು ದಿನ ಮೂಕ್ ನೀರು ಮಾಡ್ಬೇಕು. ಮಾಡ್ತಾ ಇಲ್ಲ? ಅದು ಪದ್ಧತಿ ಹೇಳ್ತೀನಿ ನಾವೆಲ್ಲ ಇಕ್ಕಟ್ಟು ಅಜ್ಜರ ತಳ ಮನೆಯಿಂದ ಆಗ್ಬೋದು.
ಇಲ್ಲ ಅಂದ್ರೆ ಆಕಿನ ಐದು ಅಮಾಸಿ ತಪ್ಪದ ನಾನು ದರ್ಗಾ ಹತ್ಬೇಕವ.
ಅಲ್ಲೇ hebballi ಬರ್ಬೇಕ್ರಿ ಆ ದರ್ಗಾಕ ಪೊಲೀಸ್ ಠಾಣೆಗೆ ಬ ಹ್ಞೂ
ಆ ಥರ ಮಾಡ್ತೀನಂದ್ರೆ ಆಕಿ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ, ಆರಾಮ್ ಮಾಡ್ತೀನಿ.
ಹ್ಞೂ ಮಾಡ್ರಿ ಅಜ್ಜ.
ನನ್ನ ಬೂದಿ ನಂಬ
ನಮ್ದರ ನಿಮ್ಮದು ಪಾಲಿಸ್ತಾರ, ಆರಾಮ ಮಾಡಿರಿ.
ಸ್ವಲ್ಪ ಕೊಡು.
ಹ್ಞೂ ತಬಾಯವ್ವ
ತಗೊಂಡು
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ ಹೇಳ್ರಿ
ತೋರಿ.
ಕುಂದ್ರಪ್ಪ.
ಈ ಧಾರವಾಡದಾಗ ಒಬ್ಬವ
ಹ್ಞೂ
ಎರಡು ಮಿಷನ್ನಿಂದು ಕಂಪ್ನಿ ಮಾಡ್ಯಾನಂತಪ್ಪ.
ಅಲ್ಲೇ ಅಲ್ಲೇ
ಅಲ್ಲೇನಂದ್ರ ಅಲ್ಲೇನಂದ್ರ ಹ್ಞೂ
ಏನೇನೋ ಏನೇನೋ ಮಾಡಾಕತ್ಯಾನ. ಏನು ಮಾಡಿದ್ರು
ಹ್ಞೂ
ಏನೂ ನಡಿವಲ್ದು.
ಹ್ಞೂ
ಎಲ್ಲಿ ಹೋದರೂ ಏನೂ ಕೆಲಸ ಆಗಿಲ್ಲ.
ಹ್ಞೂ
ಕಿಸೆದಾನು ರೊಕ್ಕ ಆಗ ಬುರ್ರು ಬುಷ್ಯಾಗಿ ಹೋಗುದ ಹೋಗುದು.
ಹೌದಣ್ಣ ಅಜ್ಜಾರು ಹೇಳಿದ್ದ?
ಒಬ್ಬೊಬ್ಬರಿ.
ಹ್ಞೂ ಹೌದಂತದ್ದು. ಅದಕ್ಕೆ ದಾರಿ ಒಂದು ತಗೋ
ಆ ಥರ ಅದಕ್ಕೆ ಮಾಡ್ಸ್ಯಾರಪ್ಪ.
ಹ್ಞೂ ರೀ.
ಅದಕ್ಕೆ ನಾಲ್ಕು ಮೂಲಿ ಚೌಕಟ್ಟು ಮಾಡಿಸ್ಕೊಂಡು
ಹ್ಞೂ ರೀ.
ಕೌಕಟ್ಟು ಕಟ್ಬಂದು ಮಾಡಿಸ್ಕೋಬೇಕು.
ಹ್ಞೂ ರೀ.
ಮಾಡಿಸ್ಕೊಂತೀರಾ?
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಹ್ಞೂ ರೀ.
ಅಲ್ಲಿ ಬರ್ಬೇಕು hebballi ಗೆ
ನಂದು ಆಶೀರ್ವಾದ ಕಾಯಿ ಓದ್ ಕಟ್ಬೇಕು.
ಹ್ಞೂ ರೀ.
ಇದಿಷ್ಟು ಮಾಡಿದ್ರೆ ನನ್ನ ಬೂದಿ ನಂಬಿದ್ರೆ
ಹ್ಞೂ ರೀ.
ನಿನ್ನ ಹೌದು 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 ಅನ್ನುವಂಗೆ ಮಾಡ್ತೀನಿ ನೋಡು.
ಹ್ಞೂ ರೀ.
ಮಾಡ್ಕೊಂತಾರ.
ಕರ್ಕೊಂಡು ಹೋಗ್ಬೇಕು ಅಜ್ಜನ, ಕರ್ಕೊಂಡು ಹೋಗಿ ತೋರಿಸ್ಬೇಕು ಅದನ್ನು.
ಹ್ಞೂ ರೀ.
ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಜನ ಕರ್ಕೊಂಡು ಹೋಗಿ ನೋಡು, ಇಕ್ಕಟ್ಟು ವಿಚಾರ ಮಾಡು.
ಸ್ವಲ್ಪ ಕೊಡು.
ಹ್ಞೂ ರೀ. ವಿಚಾರ ಮಾಡಿ ಫೋನ್ ಮಾಡಿ.
ಇಲ್ಲ ಅಜ್ಜನ ಇಕ್ಕಟ್ಟ ನೀವು ಕುಂದ್ರ, ನಾ ಇಕ್ಕಟ್ಟ ವಿಚಾರ ಮಾಡಿ ಕೇಳಿದ್ವಿ ನಾವು ಎಂದು ಹೋಗ್ಬೇಕು ಬಿಡ್ಬೇಕು ಹೇಳ್ರಿ ಅಜ್ಜ ಮುಂದೆ.
ಇನ್ನೊಂದು ಇಬ್ಬರಿಗೆ ಬೇಡ, ನಾಲ್ಕು ಮಂದಿ ಮಂದಿಗೆ ಹೇಳ್ತೇನೆ.
ಆದ ಅಜ್ಜ ನಿನ್ನ ಟೈಮ್ ವೇಟ್ ಆಯ್ತು ಹೇಳ್ರಿ. ಮತ್ತೆ ಹಾಗೆ ಮತ್ತೆ ತಿಜ್ಜಿ ಬೇಡ, ದೂರ ಇದ್ದಾರೆ ನೋಡ್ರಿ, ಎತ್ಕೊಡ್ರಿ.
ಉಳಿದವರು ಮುಂದಲ ಸಂಡೇ ಬರ್ಬೇಕು.
ಹ್ಞೂ ಬರ್ತಾರೆ ರೀ, ದೂರ ಇದ್ದಾರೆ ನೋಡ್ರಿ, ಎತ್ಕೊಡ್ರಿ ಹೋಗೋರು.
ಯಾಕ
ಹ್ಞೂ
ಈಗ ಮ್ಯಾಗ್ಲಾವು ನನ್ನ ಜಗ್ಗಕತ್ಯಾನವ
ಆಗಲಿ ಅಜ್ಜ.
ಟೈಮು ಡಿಬಾರ್ ಭಾಳ ಆಗೈತಪ್ಪ.
ಹ್ಞೂ ಆಗೈತೆ ಅಜ್ಜ,
ಮೊನ್ನೆ
ಹೇಳ್ರಿ ಅಜ್ಜ.
ಈ ಗಂಗಾವತಿಯವರು ಗಂಡ ಹೆಂಡತಿ ಬಂದಾರ.
ಬಂದಾರ ಅಜ್ಜ. ಕುಂದ್ರ.
ಅವರು ಹೊಂಟಿದ್ರಪ್ಪ.
ಹೌದಜ್ಜ, ಮುಂದೆ ಬರ್ತದೆ ಅಂತ ಅನ್ನಕತ್ತಿದ್ರ, ನಾವು ಅಲ್ಲಿ ಎಬ್ರಿಸಿದ್ವಿ.
ಅವರು ಇವತ್ತ ಹೋಗಿದ್ರ
ಹಾಂ, ಅದು ಏನು ಎತ್ತಾನೆ ಅಜ್ಜ ಮುಂದೆ.
ಮತ್ತಿನ್ನೈದು ವರ್ಷ ಮಠ ಹಾಕಿ ಅವ್ರಿಗೆ ಮಕ್ಕಳ ಫಲ ಇದ್ದಿಲ್ಲ
ಹ್ಞೂ.
ಅಪ್ಪ ಅತ್ರಿ ಅಜ್ಜಾರ.
ನಾವು ನಿಂತಾರೆ ಅಜ್ಜ, ಹೇಳಿಕೆ ಕೊಟ್ಟು ನಿಂತಾರೆ.
ನೋಡು.
ಗಾಡಿ ಒತ್ತತ್ತೆ ಮಾಡಿದ್ ನಿಂತಾವ.
ಅವರು
ಹ್ಞೂ.
ಈಗ
ಹ್ಞೂ ರೀ.
ಎಲ್ಲ ಕಡೆ ಹೋಗಿನೂ ಅಡ್ಡಾಡ್ಯಾರ, ಅವ್ರು ಏನೇನು ಕೊಟ್ರ ಅದನ್ನು ಮಾಡಿ ಬ ಮಾಡ್ಕೊಂಡಾರ.
ಹ್ಞೂ ರೀ.
ಏನು ಮಾಡಿದ್ರು ಅವ್ರಿಗೆ
ಸಕ್ಸಸ್ ಆಗಿಲ್ಲ ಅಜ್ಜ.
ಪ್ರತಿಫಲ ಸಿಕ್ಕಿಲ್ಲ.
ಯಾಕೆ ಇಲ್ಲ ಅಂತ.
ಒಂದನೇದ್ದು
ಹ್ಞೂ ರೀ.
ಈ ಹೆಬ್ಬಳ್ಳಿ ಅಜ್ಜನ ದೊಡ್ಡ.